ಮಮ್ಮಿ, ಮಮ್ಮಿ.
ರಾಮು, ಕೆಲ್ಸಕ್ಕೆ ಹೋಗಕ್ ಸಜ್ಜ ಅದೇ ಆಗ್ಲಿ?
ಮಮ್ಮಿ, ಕೆಲ್ಸಕ್ಕೆ ಹೊಂಟಿಲ್ಲ, ನಮ್ದು ಫ್ರೆಂಡ್ ತಂಗಿ ಮದುವೆ ಐತಿ, ಮದುವೆ ಹೊಂಟೇನಿ.
ಹಾ ಹೌದೇನಾ, ಆತ್ ತಗೋ.
ಹಂಗಾರ ಹೋಗಿ ಬರ್ಲ್ಯಾ?
ಆತ್ ಆತ್ ಹೋಗ್ ಲಗು ಬಾ. ಏ ಐಶು, ಏನ್ ಮಾಡತ್ತಿ? ಮಮ್ಮಿ ಬಂದೆ, ಒಂದೆರಡು ಬಾಂಡೆ ಇದು ತೊಳೆಯತ್ತೀನಿ. ಏನ್ ಮಮ್ಮಿ ಕರ್ದೆಲ್ಲ? ಏನಿಲ್ಲ, ಒಂದಿಟ್ಟು ಸಂತೆ ಕಡೆಗೆ ಹೋಗ್ಬರೋಣ ಬರ್ತೀನಿ ಅಂತೇಳಿ ಕೇಳಕ್ ಕರ್ದೆ ಬಿಡ. ನಡ್ರಿ ಹೋಗೋಣ, ನನಗೂ ಮನ್ಯಾಗ ಇದ್ದಿದ್ದು ಬೇಜಾರಾಗೈತಿ. ಏನ್ ಹಿಂಗ ಬರ್ತೀನ, ಬೇರೆ ಡ್ರೆಸ್ ಹಾಕೊಂಡ್ ಬರ್ತೀಯ? ಹ್ಞೂ ಮಮ್ಮಿ, ಎರಡು ಎರಡು ನಿಮಿಷ ಡ್ರೆಸ್ ಹಾಕೊಂಡ್ ಬಂದ್ಬಿಡ್ತೀನಿ. ಐಶು ರೆಡಿ ಆದಿ? ಹ್ಞೂ ಮಮ್ಮಿ ಬಂದೆ, ಎರಡು ನಿಮಿಷ ಅಂತ ಹೇಳಿ ನೀ ಆಗ್ಲಿ ಕರೆ ಆತಿಲ್ಲ, ಬಂದೆ ಇರು. ನೋಡ ಹೆಂಗ್ ಕಾಣತೇನಿ, ಚಲೋ ಆಗೈತಿಲ್ಲ? ಐಶು ಲಕ್ಷ್ಮಣವಾಗಿ ಸೀರೆ ಉಟ್ಕೊಂಡು ಬರ್ಬೇಕಿಲ್ಲ, ಈ ಡ್ರೆಸ್ ಹಾಕೊಂಬಂದಿ. ಮಮ್ಮಿ ಇನ್ನೊಂದು ಎರಡು ತಿಂಗಳು ಹೋದ್ರೆ ಈ ಡ್ರೆಸ್ ಹಾಕೊಂಡಂಗೆ ಇಲ್ಲ, ಬರೀ ಸೀರೆನ ಉಟ್ಕೊಳೋದು. ಈಗಾರ ಹಾಕೊಂಡು ಪ್ರೀತಿ ಕಳ್ಕೊತೀನಿ, ಯಾಕೆ ಹಂಗೆ ಮಾಡ್ತಿ ಮಮ್ಮಿ? ಹೋಗನ್ ನಡಿ. ಆತ್ ಆತ್ ನಡಿವಾ. ಮಮ್ಮಿ ಕಾಯಿಪಲ್ಲೆ ಏನಾರು ತಗೋತೀನ? ಕಾಯಿಪಲ್ಲೆ ಏನ್ ಬೇಡ ಐಶು, ಮನ್ಯಾಗ ಐತಿ. ವಾವ್ ಮಮ್ಮಿ, ಡ್ರೆಸ್ಗಳೆಲ್ಲ ಎಷ್ಟು ಚೆನ್ನಾಗದಾವು, ತಗೋಣನ? ಐಶು ಡ್ರೆಸ್ ತಗೊಂಡು ಏನ್ ಮಾಡ್ತೀವಿ, ನಿಮ್ಮ ಮನ್ಯಾಗ ಹಾಕಿಸ್ಕೊಟ್ರೆ ಬೇಕಾದ್ರೆ ತಗೋಣನ. ಈಗ ಮದ್ವೆ ಮುಂಚೆ ಅವ್ನು ತಗೊಂಡು ಇಟ್ಕೊಂಡು ಹಾಕೋಣರಿಲ್ಲಲ್ಲ, ಯಾರದಾರ ಹಿಂದ ಮುಂದೆ ನಿಂಗೆ ಹಾಕೋಣರು? ನಿಂಗೆ ತಂಗಿಯರ ಇದ್ದಿದ್ರೆ ಅಕ್ಕಿ ನೀ ಹಾಕೊಳ್ಳಿಕ್ರ ಆಕಿ ಹಾಕೋತಾಳ ಬಿಡ ಅನ್ನೋ ಸಮಾಧಾನ ಇರ್ತಿತ್ತು. ಈಗ ಯಾರು ಹಾಕೋಬೇಕು ಅಂತ ತಗೊಂಡು ಇಟ್ಕೊಂಡ್ರೆ ನೀ ಮನ್ಯಾಗ ಬೇಕಾರೆ ಹಾಕೋತ ಅನ್ನೋದು ಗೊತ್ತಾತಂದ್ರೆ ಬೇಕಾದ್ರೆ ತಗೊಂಡು ಹೋಗಿವಂತ ಕೊಡಿಸ್ತೀನಿ ನಾನು. ಈಗ ಬೇಡ ಐಶು. ಹೋಗ್ ಮಮ್ಮಿ, ಬರೀ ಇದ ಹೇಳ್ತೀನಿ ನೀನು, ನಿನ್ ಗಂಡನ ಮನ್ಯಾಗ ಹಾಕೋ ಅಂದ್ರೆ ಹಾಕೋ ಡ್ರೆಸ್ನ, ಇಲ್ಲಾಂದ್ರೆ ಸೀರೆ ಉಟ್ಕೋ ಅಂತ ಹೇಳ್ತಿದ್ದಿ. ಅವ್ರು ಹಾಕೋಬೇಡ ಅಂದ್ರೇನು ಮತ್ತೆ ಡ್ರೆಸ್ ಹಾಕೊಂಡಂಗೆ ಇರಕಾಕತ್ತೇನ? ಹಂಗಲ್ಲವ ಐಶು, ಕೆಲವೊಬ್ರು ಮನೆ ಸಂಪ್ರದಾಯ ಬರೀ ನಾ ಸೀರೆನ ಉಟ್ಕೋಬೇಕು ಅನ್ನಂಗಿರ್ತೈತಿ, ಡ್ರೆಸ್ ಎಲ್ಲ ಹಾಕಿಸ್ಕೊಡೋದಿಲ್ಲ. ಈಗ ಅಕಸ್ಮಾತ್ ನೀ ಡ್ರೆಸ್ ತಗೊಂಡೆ ಅನ್ಕೋ, ಈಗ ಇಷ್ಟು ರೊಕ್ಕ ಕೊಟ್ಟು ಡ್ರೆಸ್ ತಗೊಂಡು ಇದನ್ನ ಹಾಕೊಂಡೇ ಇದ್ರೆ ನಿನಗೂ ಬೇಜಾರಾಕತಿ, ಕೊಡ್ಸಿರೋ ನನಗೂ ಬೇಜಾರಾಕತಿ. ಸುಮ್ಮನೆ ಮೂಲಿ ಕೆಡುವುದು ಹೌದಲ್ಲ? ಹಾಕೊಂಡ್ರೆ ಒಂದು ಎರಡು ಸರಿ ಮೂರು ಸರಿ ಹಾಕೊಂಡಾಳ ಅಂದ್ರೆ ಒಂದು ಸಮಾಧಾನ ಇರ್ತೈತಿ. ಅವೇ ಇವತ್ತು ತಗೊಂಡ್ರೆ ಹರಿದು ಹೋಗ್ಬಿಡ್ತಾವನ, ಒಂದು ವರ್ಷನಾರ ಬೇಕು ಹರಿಯಾಕ. ಚಲೋ ಡ್ರೆಸ್ ಯಾವಾಗಾರ ಒಂದ್ಸರಿ ಹಾಕೊಂತಿ, ದಿನ ದಿನ ಹಾಕೊಂಡು ಹರಿದ್ರೂ ಒಂದು ಆರು ತಿಂಗಳರ ಬೇಕು ಅವಕ್ಕೆ, ಹೌದಲ್ಲ? ನಡಿ. ಏ ಮಮ್ಮಿ, ಏನಾರ ಕೊಡ್ಸಂದ್ರೆ ಬರೀ ಗಂಡನ ಮನೆಗೆ ಹೋಗಿ ಗಂಡನ ಮನೆಗೆ ಹೋಗಿ ಅಂತಿಲ್ಲೇವ ನೀನು? ನಡಿ ನಡಿ ಹೋಗೋಣ, ನೀನೊಳೆ ಕರ್ಕೊಂಬಂದಿವ ನೀನು ಕರ್ಕೊಂಬರ್ಲಿಕ್ಕರ ಹಾಕಿತ್ತೇನು? ನೀನ್ ನೋಡಿದ್ದು ಅದು ಬೇಕು ಇದು ಬೇಕಂತಿದಿ, ಬ್ಯಾಡ ಅನ್ನೋದಕ್ಕೆ ಏನಾರ ಒಂದು ಕೊಂಟಕ್ಕೋಸ್ಕರ ಮಾತಾಡ್ತೀಯ ಯಶು. ನಡಿ ಮನೆಗೆ ಹೋಗ ನಡಿ, ಇದೆಲ್ಲ ಸರಿ ಬರಂಗಿಲ್ಲ, ನಾ ಇನ್ನೊಂದ್ಸರಿ ಬಂದು ತಗೊಂಡು ಹೋಗ್ತೀನಿ. ನನ್ಗೇನು ನೀನ್ ಕುಟ್ಟ ಬರ್ಬೇಕನ್ನ ಆಸೆ ಏನಿರ್ಲಿಲ್ಲ, ನೀನ ಕರ್ದಿದ್ದಕ್ಕ ಬಂದೆ ನಾನು. ನಡಿ ಹೋಗೋಣ. ಮಮ್ಮಿ, ಸುವರ್ಣ ಅಂಟೀರ್ ಮನಿ ಇಲ್ಲೇ ಐತಲ್ಲ? ಹ್ಞೂನ್ವಾ, ಅದ ಇಲ್ಲಿ ಕಾಣ್ಸಕತ್ತಲ್ಲ, ಅದ ಸುವರ್ಣರ್ ಮನಿ. ಅದಾಳ ಏನು ಹೊಲಕ್ಕೆ ಹೋಗಿ ಗೊತ್ತಿಲ್ಲ. ಅವ್ರು ಹೊಂಟಿರೋದು ಸುಧಾ, ಸುಧಾ ಅವನ್ ಮಗಳಲ್ಲ? ನೋಡ ನೀರ ಕರೆದ್ರ ಗೊತ್ತಾಕತಿ. ಏ ಸುಧಾ, ಸುಧಾ, ಏ ಯಾರ ಕರ್ದಂಗ ಆತತಿ ನನ್ನ? ಏ ಸುಧಾ, ನಾನ ಇಲ್ಲೇ ಸುವರ್ಣ. ಓ ಸುವರ್ಣ, ನೀನ? ನಾನು ಮನೆಯಾಗ ಅದಾಳಿಲ್ಲ, ಹೊಲಕ್ಕೆ ಹೋಗ್ಯಾಳ ಅನ್ಕೋಂತ ಹೊಂಟಿದಿ ನೋಡ. ಹೊಲಕ್ಕ ಹೊಲಕ್ಕೆ ಹೋಗಿಲ್ಲ ನೀವತ್ತ? ಇಲ್ಲಿ ಬಿಡೇವ, ಹೊಲಕ್ಕೆ ಹೋಗ್ಲಿಲ್ಲ, ಮಳಿ ಒಂದ್ ಹಿಡ್ಕೊಂಡಿತ್ತು, ಕಳೆ ತೆಗ್ಯಾಕ ಬರಂಗಿಲ್ಲ ಅಂತೇಳಿ ಇವತ್ತು ಹೋಗ್ಲಿಲ್ಲ, ಮನ್ಯಾಗ ಉಳ್ಕೊಂಡೆ. ಒಂದಿಟ್ಟು ಮನಿ ಒಗಾತಿ ಅದು ಮಾಡೋದಿತ್ತು, ಮಾಡ್ಕೊಂಡು ರಾತ್ ಬಿಡು ಅಂತೇಳಿ ನಾನು ಸುಧಕ್ ಹೌದಲ್ಲ ಅನ್ಕೋಂತ ಕರ್ದೆ. ನಮ್ ನನ್ನ ಮಗಳಿಗೆ ಅನ್ನ ಅದ ಅನ್ನತ್ತಿದ್ದೆ, ಇದು ಸುವರ್ಣ ಅಂಟೀರ್ ಮನಿ ಇಲ್ಲೇ ಐತಲ್ ಬಂದ್ಲ. ಹೌದು ಅದು ಹೌದು ಮನಿ, ಆದ್ರೆ ಅದಾಳಿಲ್ವಾ ಹೊಲಕ್ಕೆ ಹೋಗ್ಯಾಳ ಅಂತೇಳಿ ಅನ್ನಕತ್ತಿದ್ದೆ, ನೀನು ಅಷ್ಟೊತ್ತಿಗೆ ಕರ್ದೆ ನೋಡು.
ಹಾ, ಆರಾಮದಿನ ಸುವರ್ಣ? ಹಾ, ಆರಾಮದೀವ್ಯವ. ನೀವ ಆರಾಮದೀರ? ಐಶು ಆರಾಮದಿಯವ? ಹ್ಞೂ ಆಂಟಿ, ಆರಾಮದೀವಿ. ಬರ್ರಿ ಯವ್ವ ಒಳಗ. ಮನಿ ಒಳಗ ಬರ್ದಂಗ ಹಂಗ ಹೊಕ್ಕಿರೇನ? ಇಲ್ಲಿ ತಗೊಳ ಸುವರ್ಣ, ಇನ್ನೊಮ್ಮೆ ಬರ್ತೀವಿ. ಏ ಬಾರ ಯವ್ವ ಸುಧಾ, ಯಾವಾಗ ಬರ್ಬೇಕು ನೀನು? ಬಾ, ಚಾ ಗುಡ್ದು ಹೋಗಿವಂತೆ.
ಸು ಹೋಗೋಣ, ಹೆಂಗ್ ಮಾಡೋಣ?
ನಡಿ ಮಮ್ಮಿ, ಕರೆ ಆತರ ಒಂದಿಟ್ಟು ಕುತ್ಕೊಂಡ್ ಬರೋಣ. ಏನೇವ ನಿನ್ ಮಗಳ ಪರ್ಮಿಷನ್ ತಗೊಂಡ್ ಬರಕ್ಕೇನ ನೀನು?
ಇಲ್ಲೇವಾ, ಒಂದಿಟ್ಟು ಪ್ಯಾಟೆಗೆ ಹೋಗಿದ್ವಿ, ಸಂತ್ಯಾಗ ಹೋಗಿ ಹಂಗ ಪ್ಯಾಟ್ಯಾಗ ಅಡ್ಡಾಡ್ಕೊಂಡ್ ಬರೋಣ ಅಂತೇಳಿ, ನನಗೆ ಡ್ರೆಸ್ ಕೊಡು, ನಂಗೆ ಡ್ರೆಸ್ ಕೊಡ್ಸು ಅಂತೇಳಿ ಅಂದ್ಲ. ನಾನು ಬ್ಯಾಡ ಅಂತೇಳಿ ಅಂದಿದ್ದಕ್ಕೆ ಸಿಟ್ಟು ಮಾಡ್ಕೊಂಡಾಳ. ಅದಕ್ಕೆ ನಿಮ್ಮ ಮನೆ ಬರ್ತಾಳಿಲ್ಲ ಅಂತ ಆಕಿನ್ ಕೇಳಾಕತ್ತಿದ್ದೆ.
ಹೌದನ? ಏ, ಸಣ್ಣ ವಯಸ್ಸೈತಿ, ಕೊಡಿಸ್ಬೇಕಿಲ್ಲ, ಹಾಕೋತಾಳ.
ಯವ್ವ, ಆಕಿ ಸು ಸುವರ್ಣ ಆಕಿದು ಮದುವೆ ಫಿಕ್ಸ್ ಆಗೈತಿ. ಆಕಿ ಗಂಡನ ಮನ್ಯಾಗ ಡ್ರೆಸ್ ಹಾಕಿಸ್ತಾರೋ ಇಲ್ಲೋ ನಮಗೂ ಗೊತ್ತಿಲ್ಲ, ನಾವು ಕೇಳಿಲ್ಲ. ಆಕಿ ಡ್ರೆಸ್ ಕೊಡಿಸಿದ್ರ ಅವೇನ ಇವತ್ತು ಹಾಕೊಂಡ್ರೆ ಹರಿದ್ ಬಿಡಂತವನ. ಒಂದು ವರ್ಷ ಆರು ತಿಂಗಳರ ಬೇಕು ಹರ್ಯಾಕ. ಹಂಗಾಗಿ ಬ್ಯಾಡ, ಬೇಕಾದ್ರೆ ನಿನ್ ಗಂಡನ ಮನೆಗೆ ಹೋಗಿಂದ ನಿಮ್ಮ ಮನ್ಯಾಗ ಡ್ರೆಸ್ ಹಾಕೋತಾರ ಅನ್ನೋದು ಗೊತ್ತಾತಂದ್ರೆ, ಹಾಕಿಸ್ತಾರ ಅನ್ನೋದು ಗೊತ್ತಾತಂದ್ರೆ ನಿನ್ಗ ನಾನಾ ಕೊಡಿಸ್ತೀನಿ ಅಂತ ಹೇಳಿದ್ರು ಆಕಿಗೆ ಕೇಳವಲ್ಲ.
ಆ, ಹೌದನ? ಮದಿ ಫಿಕ್ಸ್ ಆತನ ಅಕ್ಕಿದ? ಬರ್ರಿ ಬರ್ರಿ, ಒಳಗೆ ಕುತ್ಕೊಂಡು ಮಾತಾಡುವಂತ ಬರ್ರಿ ಒಳಗೆ. ಸುಧಾ ಕುತ್ಕೋರಿ, ಐಶು ಕುತ್ಕೋರಿ. ಸುಧಾ, ಚಾ ಮಾಡ್ಕೊಂಡ್ ಬರ್ತೇನಿ, ಕುತ್ಕೋರಿ.
ಇವ ಸುವರ್ಣ, ಚಾಗಿ ಏನ್ ಬೇಡ, ಬಾ ಕುತ್ಕೋ ಬಾ, ಮಾತಾಡೋಣ, ಬಾ ದಿವ್ಸಕ್ಕೆ ಸಿಕ್ಕಿ.
ಇವ ಮಾತಾಡೋದು ಇದ್ದೇ ಇರ್ತೈತಿರು, ಚಾ ಮಾಡಿದ್ದೆ ಐತಿ, ಹಾಕೊಂಡ್ ಬರ್ತೇನಿ.
ಮಮ್ಮಿ, ಮನಿ ಚಂದ ಇಟ್ಕೊಂಡಾರ ನೋಡು, ಸಣ್ಣ ಇದ್ರೂ ಚೊಕ್ಕು ಆಗೈತಿ. ಹಾ, ಮನಿ ವಗಾತಿ ಮಾಡ್ಕೊಂತ ಇರ್ತಾಳಲ್ಲ, ಮನಿ ಚಂದಾಗಿ ಇಟ್ಕೊಂಡಾಳ. ಮನಿ ವಗಾತಿ ಮಾಡ್ಕೊಂತಿದ್ರ ಚಂದ ಇರ್ತಾವು. ಮನಿ ವಗಾತೆಗೆ ಇಟ್ಬೇಕ ಅಂದ್ರೆ ಚಂದ ಕಾಣಿಸ್ತಾವ. ನೀನ ಗಂಡನ ಮನೆಗೆ ಹೋದ್ರ ಚಂದಾಗಿ ವಗಾತಿ ಮಾಡ್ಕೊತ ಇರು.
ಮಮ್ಮಿ, ಸುತ್ತಿ ಬಳಸಿ ನನ್ನ ಗಂಡನ ಮನೆಗೆ ಹೊಕ್ಕಿ ಗಂಡನ ಮನೆಗೆ ಹೊಕ್ಕಿ ಅನ್ನೋದನ್ನ ನನಗೆ ಪದ ಕೇಳಿ ಕೇಳಿ ಜೀವನದಾಗ ಜಿಗುಪ್ಸೆ ಬಂದ್ಬಿಟ್ಟೈತಿ. ಮದುವೆನ ಬ್ಯಾಡ ಅನ್ನೋ ರೇಂಜಿಗೆ ಹೋಗ್ಬೇಕು ನೋಡ, ಹಂಗೆ ಹೇಳಿ ನೀನು.
ತಂದಿಲ್ಲ ಅಂದ್ರೂ ತಾಯಿ ಎಷ್ಟು ಚಂದ ಬೆಳ್ಸಾಳ ನೋಡಂತೆ ನಾಲ್ಕು ಮಂದಿ ಕೊಂಡಾಡ್ಬೇಕು, ಹೌದಲ್ಲ? ಅದಕ್ಕೆ ನಿಂಗೆ ಹೇಳೋದು.
ಹಾ ಹಾ ಆತ ಆತ, ಅದಕ್ಕೊಂದ್ ಅರ್ಧ ಲೆಕ್ಚರ್ ಕೊಡ್ಬೇಡ ನೀನು. ಏನ ಮತ್ತೆ ತಾಯಿ ಮಗಳು ವಾದ ವಿವಾದ ಶುರುವಾಗೈತಿ?
ಇವ ಸುವರ್ಣ, ನಮ್ದು ಇದ್ದಿದ್ದ ಬರ್ವಾ ಮುಗಿಯೋದಿಲ್ಲ ನಮ್ದು.
ಬರುವ ಚಾನ. ಸುಧಾ, ಹುಡುಗ ಹೆಂಗದನ? ಚಲೋ ಅದನ್ನ?
ಹುಡುಗ ಚಲೋ ಅದನ, ಕಮ್ತಾ ಮಾಡ್ತಾನ. ಅಲ್ಲೇ ಹೊಲ್ದಾಗ ಏನು ಕೆಲ್ಸ ಇಲ್ಲ ಅಂದ್ರೆ ಗಾಡಿ ಹೊಡ್ಯಕ್ ಹೋಗ್ತಾನ.
ಸುಧಾ, ಆ ಒಬ್ಬೇಕೆ ಮಗಳು, ನೌಕರಿದಾರಿಗೆ ಕೊಡ್ಬೇಕಿಲ್ಲ? ಆ ಕಮ್ತ ಮಾಡೋನ್ ಕೊಟ್ರ ಪಾಪ ಆಕಿ ಹೆಂಗ ಅಡ್ಜಸ್ಟ್ ಹಾಕಣ ಮನಿಗೆ?
ಇವ ನಾವು ನೌಕರಿದಾರನ ಕೊಡ್ಬೇಕಂದ್ವಿ, ಅವರು ನೌಕರಿದಾರ ಇದ್ದಂಗ ಅದಾರ ಬಿಡ. ಏನ್ ಜಾಸ್ತಿ ಹೊಲ್ದಾಗ ಕೆಲಸ ಮಾಡೋದಂದ್ರೆ ಏನು ಅಂತ ಪರಿ ಎಲ್ಲಾರು ದುಡಿಬೇಕು ಅನ್ನಂಗಿಲ್ಲ. ಇವ್ರ ಅತ್ತಿ ಮನ್ಯಾಗ ಇರ್ತಾಳ, ಗಂಡ್ಮಕ್ಳಷ್ಟ ಹೊಲಕ್ಕೆ ಹೋಕ್ಕಾರ, ಮನ್ಯಾಗ ಮಾಡೋರಿಲ್ಲ. ಅದಕ್ಕೆ ನಮಗೆ ಸೊಸಿ ಏನ್ ಕೊಡ್ಲಿಕ್ಕೆ ಅಷ್ಟು ಹೊತ್ತು ಸೊಸಿ ಮಾತಿ ಚಂದಾಗಿ ಹೊಂದ್ಕೊಂಡು ಹೋದ್ರೆ ಸಾಕಂತ ಅನ್ ಅನ್ನಕತ್ತಾರ ಅವ್ರು.
ಮತ್ತು ವರದಕ್ಷಿಣೆ ಎಲ್ಲ ಎಷ್ಟು ಮಾತಾಡಿದ್ರಿ ಸುಧಾ?
ಒಂದ್ ಲಕ್ಷ ರೂಪಾಯಿ, ಎರಡು ತೊಲಿ ಬಂಗಾರ ಕೊಡ್ತೀವಿ ಅಂದೇವಿ. ಹುಡುಗಗ ಅರಿಬಿ ವಾಚು ಕೊಡ್ತೀವಿ, ಒಂದು ಉಂಗುರ ಕೊಡ್ತೀವಿ ಅಂತ ಹೇಳಿವಿ. ಅವ್ರು ಅಷ್ಟಕ್ಕ ಹ್ಞೂ ಅಂದಾರ, ಹೆಚ್ಚಿಗೆ ಏನು ಕೇಳೇ ಇಲ್ಲ ಅವ್ರು.
ಅವ್ರೇನು ವರದಕ್ಷಿಣೆ ಅಷ್ಟು ಬೇಕು ಇಷ್ಟು ಬೇಕಂತ ಏನೂ ಕೇಳಿಲ್ಲ?
ಇಲ್ಲ ಸುವರ್ಣ, ನಾವ್ ಎಷ್ಟು ಹೇಳಿವಿ ಅಷ್ಟಕ್ಕ ಹ್ಞೂ ಅಂದು ಒಪ್ಕೊಂಡಾರ. ಈ ತುಳಸಿ ಲಗ್ನ ಆದ್ಮೇಲೆ ಮದ್ವೆ ಇಟ್ಕೊಂತಾನೆ ಅಂತ ಹೇಳ್ಯಾರ. ಅಲ್ಲಿ ತನಕ ನಾವು ರೊಕ್ಕ ಬಂಗಾರ ಸಜ್ಜು ಮಾಡ್ಬೇಕು.
ಹಾಂ ಹೌದನ, ಚಲೋ ಆತ್ ಹೇಳವ. ಅವ್ರು ಏನು ಕೇಳಿಲ್ಲ, ನೀವು ಹೇಳಿದ್ದಕ್ಕೆ ಹ್ಞೂ ಅಂದಾರಂದ್ರೆ ಮತ್ತೆ ಇಂಥ ಮಂತ್ಯನ್ ಸಿಗೋದು ಭಾಳ ಕಠಿಣ ಐತಿ. ಚಲೋ ಅದಾರ ಬಿಡಂಗಾರ ಮಂತಾನಿಲ್ದೆ, ಬೇಷ್ ಆತ ಮದುವೆ ಫಿಕ್ಸ್ ಮಾಡಿದ್ದು.
ಮಂದಿ ಗಂಡು ಮಕ್ಳು, ಎಷ್ಟು ಮಂದಿ ಹೆಣ್ಮಕ್ಳು ಅದಾರ ಅವ್ರು?
ಇವ ಹೆಣ್ಮಕ್ಳು ಏನಿಲ್ಲ, ಬರೀ ಗಂಡ್ಮಕ್ಳು ಅದಾರ. ಒಂದ್ ಎರಡ್ ಮೂರ್ ಮಂದಿ ಇರ್ಬೇಕನ. ಇಲ್ಲಿ ಮದ್ವಿ ಮಾಡ್ಕೊಂಡವನ ಒಂದೇದವ. ಮದ್ವಿ ಅವ್ರ ಮಾಡ್ಕೊಂತಾರಂತ ಮನಿ ಬಾಕಲಾಗ. ನೀವು ಬರೀ ಹುಡುಗಿನ ಒಂದ್ ಕಳಿಸ್ಕೊಟ್ರೆ ಸಾಕ್ ತಗೋ ಅನ್ನಕತ್ತಿದ್ರು.
ಹಂಗಾರೆ ಈಕಿ ಅತ್ತಿ ಮಾವ ಚಲೋ ಅದಾರ ಬಿಡ, ಈಗಿಂದನ ಸಪೋರ್ಟ್ ಮಾಡಾಕತ್ತಾರ ಐಶುಗ. ಮಮ್ಮಿ, ಮೊನ್ನೆ ನೀ ಊರಿಗೆ ಹೋಗಿದ್ದಲ್ಲ, ಹುಡುಗ ಫೋನ್ ಹಚ್ಚಿದ್ದ ನಂಗೆ. ನಿಂಗೆ ಹೇಳೋದ ಲಕ್ಷ್ಯ ಇಲ್ಲ ನೋಡು. ಅರ್ಬಿ ತಗೊಳಕ್ ಹೊಂಟೇವ್ರಿ, ಬರ್ತೀರೇನ ನೀವು ಅಂತ ಹೇಳಿ. ನಾನು ವಲ್ಯ, ಮಮ್ಮಿ ಮನ್ಯಾಗಿಲ್ಲ, ಊರಿಗೆ ಹೋಗ್ಯಾಳ, ಅಣ್ಣನೂ ಕೆಲ್ಸಕ್ಕೆ ಹೋಗ್ಯಾನ. ನೀವೇನು ಅಕಸ್ಮಾತ್ ಏನಾರ ಇನ್ನೊಮ್ಮೆ ಅರ್ಬಿ ಅದು ಏನಾರ ತಗೋಬೇಕು ಅನ್ನಂಗಿತ್ತಂದ್ರೆ ನನಗೆ ಮುಂಚೆಕ ಹೇಳ್ರಿ, ಮಮ್ಮಿಗೆ ಅಣ್ಣಗೆ ಹೇಳಿ ಒಪ್ಪಿಸಿ ನಾ ಬರ್ತೇನೆ ಅಂತ ಹೇಳಿದೆ.
ಹಾ, ಫೋನ್ ಮಾಡಿದ್ರ? ಮತ್ ನೀ ಹಂಗಂದ್ರ ಏನಂದ್ರ ಅಳಿಯಂದ್ರ?
ಹೌದ್ರಿ, ನಂದ ತಪ್ಪ್ರಿ, ಮುಂಚೆಕ ಹೇಳ್ಬೇಕಾಗಿತ್ರಿ. ಇನ್ನೊಂದ್ಸರಿಗೆ ಮುಂಚೆಕ ಹೇಳಿ ಒಪ್ಪಿಸಿ ಕರ್ಕೊಂಡೋಕಂತ ತಗೋರಿ ಅಂದ್ರು.
ಅಲ್ಲಿನೇ ಹೇಳ್ಬಿಟ್ಟಿ, ನನಗೊಂದು ಫೋನ್ ಮಾಡಿ ಹಿಂಗ್ ಹೊಂಟೇನೆ ಅಂತ ಹೇಳ್ಬೇಕಿಲ್ಲ?
ಯವ್ವ, ನೀ ಏನ್ ಅಂತೀನಂತ ಹೆದ್ರಿ ನಾ ಏನು ಕೇಳಲಿಲ್ವಾ. ಹೋಲ್ ಬಿಡಿ, ಇನ್ನೊಂದ್ಸರಿ ಫೋನ್ ಮಾಡಿ ಹೇಳ್ತೇನೆ ಅಂದಾರಲ್ಲ, ಹೇಳಿ ಕರ್ಕೊಂಡು ಹೋಗ್ತಾರೆ. ಏನ್ ಕಷ್ಟ ಅರ್ಜೆಂಟ್, ಹೋಗ್ಲಿ ಬಿಡ.
ನೋಡ ಸುವರ್ಣ, ಇದ್ರ ಹಂತನ ಕಾಡ್ತಾಳ ಈಕಿ ನನಗ.
ಹೋಲ್ ಬಿಡ, ನೀ ಮನ್ಯಾಗಿಲ್ಲದಕ್ಕೆ ಆಕಿಗೆ ಹೆದ್ರಿಕ್ ಬಂದು ಹೋಗಿಲ್ಲ. ಹೋಗ್ಲಿ, ಯಾಕೆ ತಲೆ ಕೆಡ್ಸ್ಕೊಂತಿ?
ಅಲ್ಲ, ಪಾಪ ಅವ್ರ ಮನ್ಯಾಗ ಏನ್ ಅನ್ಕೊಂಡ್ರ ಅಂತ.
ಯವ್ವ, ಅವ್ರ ಏನ್ ಅನ್ಕೊಂಡಂಗಿಲ್ಲ. ಅವ್ರ ಮನ್ಯಾನರಿಗೆ ಗೊತ್ತಿಲ್ದಂಗ ಈ ಹುಡುಗ ಫೋನ್ ಹಚ್ಚಿರ್ಬೇಕು, ಹೌದಲ್ಲ ಶಿವ?
ಹ್ಞೂ ರೀ ಅಂಟೀರ, ಅವ್ರ ಅತ್ತಿ ಮಗಳು ದೀಪಾ ಅಂತ ಅದಾಳ್ರಿ. ಆಕಿ ಹಚ್ಚ ಕರಿ ಹಚ್ಚ ಕರಿ ಐಶುನ ಬರ್ತಾಳ, ಆಕಿಗೆ ಸೀರೆ ಡ್ರೆಸ್ ಅರ ಕೊಡ್ಸಿದ್ರತ್ತ ಅಂದ್ಲಂತ. ಅದಕ್ಕೆ ಇವ್ರ ಹಚ್ಚಾರ ಆಕಿ ಒತ್ತಾಯಕ್ಕ. ಅವ್ರೇನ್ ಹಚ್ಬೇಕಂತ ಹಚ್ಚಿಲ್ಲ. ನಮ್ಮವ್ವ ಏನಾರ ಹೇಳಿದ್ರು ಒಂದು ದೊಡ್ಡ ಕತಿನ ಮಾಡ್ತಾಳ ಆಕಿಗೆ, ಅದಕ್ಕೆ ಹೇಳಿರ್ಲಿಲ್ಲ ನಾನು. ಈಗ ನೀವು ಮಾತಾಡೋದು ಕೇಳಿ ನನಗೆ ಲಕ್ಷ್ಯ ಆತು, ಅದಕ್ಕೆ ಹೇಳ್ದೆ.
ನೋಡ ಸುವರ್ಣ, ಇಷ್ಟೆಲ್ಲ ಮಾತಾಡ್ಯಾರ, ಒಂದ್ ಮಾತು ಹಿಂಗ್ ಫೋನ್ ಮಾಡಿದ್ರಂತೆ ಹೇಳಿಲ್ಲ ನೋಡು. ಬಾಯಾಗ ನಾಲ್ಗೆ ಇಟ್ಕೊಂಡು ಸುಮ್ಮನೆ ಅದಾಳ. ಈಗ ನೀನ್ ಕುಟ ಮಾತಾಡಕತ್ತಿಂದ ಹೇಳಕತ್ತಾಳ ನೋಡು, ಫೋನ್ ಮಾಡಿದ್ರಂತ. ಆತ ಆತ್ ಬಿಡ, ಹೋಗ್ಲಿ. ಏನ ಆಗಿದ್ದಾಗ ಹೋಗಿತಿ, ಇನ್ನೊಂದ್ಸರಿಗೆ ಹೇಳುವ ಆಯುಷು. ಫೋನ್ ಮಾಡಿದ್ದು ಹಂಗೆಲ್ಲ ಮುಚ್ಚಿ ಮರಿ ಮಾಡ್ಬಿಡ. ಅವ್ರಿಗೆ ಏನಾರ ಹೆದ್ರಿಕೆ ಇರ್ತೈತಿ, ಏನ್ ಆಕತೆ ಏನ್ ಬಿಡ್ತೈತೆ ಏನ್ ಅನ್ಕೊಂತಾರ ಅನ್ನಂಗ ಆಗಿರ್ತೈತಿ. ಹೆಣ್ಮಕ್ಳಿಗೆ ಇದ್ದ ಮನ್ಯಾಗ ಅದೊಂದು ಆತಂಕ ಇದ್ದ ಇರ್ತೈತಿ. ಏನ್ ಐಶು, ಇನ್ನೊಂದ್ಸರಿಗೆ ಹಂಗೇನಾರ ಫೋನ್ ಮಾಡಿದ್ರೆ ಹೇಳವ.
ಹ್ಞೂ ರೀ ಹ್ಞೂ ರೀ, ಹೇಳ್ತೇನೆ ತೋರಿ ಇನ್ನೊಮ್ಮೆ ಹೇಳಿ ಮಾಡಿದ್ರ.
ತೋರಿ, ಚಾ ಕುಡೀರಿ, ಯಾರ ಹೋಗತ್ತದ.